Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು, ಪ್ರಿಯ ಸಹೋದರರೇ, ದೇವರು ಹೇಳಿರುವ ಮಾತುಗಳನ್ನು ನಿಮ್ಮ ಹೃದಯದಲ್ಲಿ ಬರೆದುಕೊಂಡವರಾಗಿರ್ರಿ. ನೀವು ನೆನಪಿಗೆ ತಂದುಕೊಳ್ಳಿರಿ. ಆತನು ಹೇಳಿರುವ ಮಾತುಗಳು ಏನೆಂದರೆ, ಭೂಮಿ ಆಕಾಶಗಳು ಅಳಿದು ಹೋಗುವವು, ಆದರೆ ನನ್ನ ಮಾತುಗಳು ಅಳಿದು ಹೋಗುವುದೇ ಇಲ್ಲ. ಆಮೇನ್. ಮತ್ತಾಯನು ಬರೆದ ಸುವಾರ್ತೆ ಏಳನೆಯ ಅಧ್ಯಾಯ ಏಳನೆಯ ವಚನದಲ್ಲಿ ಕ್ರಿಸ್ತನು ನಿಮ್ಮೊಂದಿಗೆ ಹೀಗನ್ನುತ್ತಿದ್ದಾನೆ, ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು, ಹುಡುಕಿರಿ, ನಿಮಗೆ ಸಿಕ್ಕುವುದು, ತಟ್ಟಿರಿ, ನಿಮಗೆ ತೆರೆಯುವುದು. ಏಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು. ಆಮೇನ್. ಹೌದು ಪ್ರಿಯ ಸಹೋದರರೇ, ದೇವರು ನಂಬಿಗಸ್ತನು. ಆತನು ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವವನು ಆತನೇ. ನೀವು ಈ ಲೋಕದಲ್ಲಿ ಏನನ್ನು ಹುಡುಕದೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನನ್ನೇ ಹುಡುಕುವವರಾಗಿರ್ರಿ. ಏಕೆಂದರೆ ನಿಮ್ಮ ಕಣ್ಣೀರುಗಳನ್ನು ಒರೆಸುವವನು ಆತನೇ. ನಿಮ್ಮ ಪ್ರತಿ ಒಂದು ವಿಷಯದಲ್ಲಿ ನಿಮಗೆ ಮುಂಬಲವಾಗಿದ್ದು ನಡೆಸುವವನು ಆತನೇ. ಅದಕ್ಕೋಸ್ಕರ ನೀವು ಕ್ರಿಸ್ತನು ಸಿಕ್ಕುವ ಕಾಲದಲ್ಲೆಲ್ಲ ಹುಡುಕುವವರಾಗಿರ್ರಿ. ಆತನ ವಾಗ್ದಾನವನ್ನು ಕೈಗೊಂಡು ಆತನಲ್ಲೇ ಬೇಡುವವರಾಗಿರ್ರಿ. ಕ್ರಿಸ್ತನು ವಾಗ್ದಾನ ಮಾಡಿದ ಹಾಗೆ ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ. ನನ್ದೇವರೇ, ನನ್ನೇಸುವೇ.